ಈಗ ಗ್ಯಾರಂಟಿ ಇದು Gruhalaxmi ಮೂರು ತಿಂಗಳಾಯ್ತು ರೀ.
ಇವತ್ತು
ಈಗ ಎಲೆಕ್ಷನ್ ಆದ್ಮೇಲೆ ಬಂದೇ ಇಲ್ಲ, ಮೇ ತಿಂಗಳದ್ದು ಅಷ್ಟೇ ಬಂದದ. ಈಗ ಏನಂತೀರಿ ನೀವು?
ಇವಾಗ ನೋಡಿರಿ ಸರ, ಮುಂಚೆ ಏನು ಎಮ್ ಎಲ್ ಎ ಎಲೆಕ್ಷನಲ್ಲಿ ಏನು ಹೆಣ್ಮಕ್ಳಿಗೆಲ್ಲ ಒಂದು ಆಮಿಷವನ್ನು ಒಂದು ತೋರಿಸಿದ್ರು, ಎರಡು ಸಾವಿರ ಕೊಡ್ತೀವಿ, ಲೈಟ್ ಬಿಲ್ ಎಲ್ಲ ನಿಮಗೆ ಫುಲ್ ಮಾಫಿ ಆಗ್ತದೆ, ಭಾಗ್ಯದ ಗೃಹ ಜ್ಯೋತಿ ಅಂತ ಎಲ್ಲ ಹೇಳಿದರು.
ಹ್ಞೂ ಹ್ಞೂ
ಹೇಳಿದ್ರೆ ಬಟ್ ಒಂದು ಎರಡು ಮೂರು ತಿಂಗಳು ಹಾಕಿದ್ರು, ಆಮೇಲೆ ಅದು ಸ್ಟಾಪ್ ಮಾಡಿಬಿಟ್ರು. ಆಮೇಲೆ ಅನ್ನ ಭಾಗ್ಯನೂ ಅದೇ ರೀತಿ ಮಾಡಿದ್ರು. ಇದೆಲ್ಲ ಒಂದು ಎಮ್ ಎಲ್ ಎ ಎಲೆಕ್ಷನ್ ಸಲುವಾಗಿ ಮಾಡಿದರು. ಎಮ್ ಎಲ್ ಎ ಎಲೆಕ್ಷನ್ ಆದ್ಮ್ಯಾಕ ಮತ್ತೆ ಇನ್ನಷ್ಟು ಹೆಚ್ಚಿಗೆ ಒಂದು ಆಮಿಷ ತೋರಿಸಿ ಎಂ ಪಿ ಎಲೆಕ್ಷನ್ ಸಲುವಾಗಿ ಇನ್ನಿಷ್ಟು ಹೆಚ್ಚಿನ ಪ್ರಮಾಣದಾಗ ನಿಮಗೆ ಬರುತ್ತೆ ಅಂತೇಳಿ ಹೇಳಿಬಿಟ್ಟು ಇನ್ನಷ್ಟು ಹೆಚ್ಚಿನ ಆಮಿಷ ಹೆಣ್ಣು ಮಕ್ಕಳಿಗೆ ತೋರಿಸ್ಬಿಟ್ಟು ಓಟನ್ನು ಹಾಕಿಸ್ಕೊಂಡ್ರು. ಬಟ್ ಅದು ಓಟಲ್ಲಿ ಕರ್ನಾಟಕದಲ್ಲಿ ಅದು ಯಶಸ್ವಿ ಆಗಲಿಲ್ಲ ಅವರು. ಈ ಸಾರಿ ಅವರು ಕರ್ನಾಟಕದಲ್ಲಿ ಮುಂಚೆನೂ ಆಗಲಿಲ್ಲ, ಈ ಸಾರಿನೂ ಆಗಲಿಲ್ಲ. ಹಾಗಾಗಿ ಇವಾಗ ಏನು ಮಾಡಿದ್ದಾರೆ, ಎರಡು ಮೂರು ತಿಂಗಳಾಯಿತು ಯಾವುದು ಭಾಗ್ಯ ಜ್ಯೋತಿನೂ ಇಲ್ಲ, ಅನ್ನ ಭಾಗ್ಯನೂ ಇಲ್ಲ, ದುಡ್ಡನ್ನು ಹಾಕ್ತಾ ಇಲ್ಲ. ಆಮೇಲೆ ಲೈಟ್ ಬಿಲ್ಲು ಒಂದು ತಿಂಗಳು ಬಿಟ್ಟು ಮತ್ತೆ ಎರಡು ತಿಂಗಳು ಒಮ್ಮೆ ಸೇರಿಸಿ ಕೂಡ ಕೊಡ್ತಾ ಇದ್ದಾರೆ. ಎರಡು ಸಾವಿರನೂ ಮೇ ತಿಂಗಳಲ್ಲಿ ಎಲೆಕ್ಷನ್ ಮುಂಚೆ ಹಾಕಿದರು, ಎಂ ಪಿ ಎಲೆಕ್ಷನ್ ಮುಂಚೆ. ಇವಾಗ ಎರಡು ಮೂರು ತಿಂಗಳಾಯ್ತು, ಏನೂ ಅದು ದುಡ್ಡೂ ಇಲ್ಲ. ಬರೀ ಇದು ಒಂದು ಸುಳ್ಳಿನ ಸರ್ಕಾರ, ಒಂದು ಸುಳ್ಳು ಒಂದು ಹೆಣ್ಮಕ್ಳಿಗೆ ಆಮಿಷ ತೋರಿಸಿ ಇದೊಂದು ಇದು ಸುಳ್ಳು ಅಂತ ಎಲ್ಲ ಗೌರ್ಮೆಂಟ್ ಅಂತ.
ಈ ಗ್ಯಾರಂಟಿ ಸರಿಯಾದ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಜಾಸ್ತಿ ಮಾಡಿ.
ಪೆಟ್ರೋಲು ಮತ್ತು ಗ್ಯಾರಂಟಿ ಆದ ಕೂಡಲೇ ಮತ್ತು ಎಲೆಕ್ಷನ್ ಆದ ನಂತರ ಪೆಟ್ರೋಲ್ ಬೆಲೆ ಏರಿಸಿದ್ರು, ಹಾಲಿನ ಬೆಲೆ ಏರಿಸಿದ್ರು, ಹೋಟೆಲ್ದೆಲ್ಲ ಅಡುಗೆ ಬೆಲೆ ಕಾಳು ಅದು ಎಲ್ಲ ಏರಿಸ್ಬಿಟ್ಟರು. ಹೀಗಾಗಿ ಮುಂಚೆನೇ ಹೊಡೆತ ಬಿದ್ದಿರಲಿಂದ ಇನ್ನಷ್ಟು ಹೆಚ್ಚಿನ ಹೊಡೆತ ಒಂದು ಪಬ್ಲಿಕ್ ಮೇಲೆ ಆಗಿದೆ, ಎಲ್ಲ ಮಹಿಳೆಯರ ಮ್ಯಾಗ ಆಗಿದೆ. ಮನೆಯೆಲ್ಲ ನಡೆಸೋದು ಅವರೇ. ಈಗ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಆಮಿಷ ತೋರಿಸಿ ಈ ರೀತಿ ಮಾಡೋದು ವಿಫಲ ಆಗ್ಯದ ಸರ್ಕಾರ ಹೆಣ್ಮಕ್ಳಿಗೆ ಆಮಿಷ ತೋರ್ಸೋದಲ್ಲಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ಬೋದು.
ಓಕೆ.
ಆಮೇಲೆ ಆಟೋದು ಚಾರ್ಜು ಹೆಚ್ಚು ಮಾಡಿದ್ದಾರೆ ಇವಾಗ. ಆ ಆಟೋ ಚಾರ್ಜ್ ಯಾವ ರೀತಿ ಅವ್ರು ಭರಿಸ್ಬೇಕು? ಈಗೆಲ್ಲ ಫ್ರೀ ಅಂತಂದ್ರೆ ಎಲ್ಲ ಸ್ಟೂಡೆಂಟಿಗೆಲ್ಲ ಭಾಳಷ್ಟು ಲಾಸ್ ಆಗಿಬಿಟ್ಟದ.
ಹ್ಞೂ
ಸ್ಟೂಡೆಂಟ್ ಕಾಲೇಜಿಗೆ ಹೋಗ್ತಾರೆ, ಈಗ ಹೆಣ್ಮಕ್ಳು ಎಲ್ಲರೂ ಹೋಗ್ಬೇಕಾಯ್ತು, ಕೆಲ್ಸಕ್ಕೆ ಹೋಗಬೇಕಾಯ್ತು, ಅವ್ರು ಆಟೋ ಹಿಡಿದು ಹೋಗ್ಬೇಕಾದ್ರೆ ಎಷ್ಟು ದುಬಾರಿ ಆಗ್ಯದ ಪೆಟ್ರೋಲು. ಹಾಗಾಗಿ ಅವ್ರದ್ದು ದುಡ್ಡನ್ನು ಅವ್ರು ಪೇ ಮಾಡಲಿಕ್ಕಾಗಲ್ಲ. ಬಸ್ ಹತ್ತಬೇಕು ಅಂತಂದ್ರೆ ಫುಲ್ ಆಗಿರ್ತದೆ. ಆ ರೀತಿ ಇದೊಂದು ಸುಳ್ಳು ಸರ್ಕಾರ ಆಮಿಷ ತೋರಿಸಿ ಎಲ್ಲ ಹೆಣ್ಮಕ್ಳಿಗೆ ಒಂದು ಸುಳ್ಳು ಭರವಸೆ ಕೊಟ್ಟು ಒಂದು ಎಲೆಕ್ಷನ್ದು ಒಂದು ಗಿಮಿಕ್ ಅಂತ ನಾನು ಈ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ.
ಓಕೆ ನಿಮಗೆ.
ಹತ್ತು ತಿಂಗಳು ಕೊಟ್ಟಾರ್ರಿ.
ಹಾಂ
ತಿಂಗಳ ಎರಡು ಎರಡು ಸಾವಿರ ಹೆಣ್ಮಕ್ಳಿಗೆ ನಮ್ಮ ಮನೆಗೆ ಮನೆ ಖರ್ಚಕ್ಕೆ ಆತೀವಿ ರೀ ಸರ್.
ಹಾಂ ಹಾಂ ಹಾಂ
ಇದ್ದಿದ್ದೇನು ಮಕ್ಳು ಕೊಡಲಿ, ಗಂಡ ಕೊಡಲಿ, ಏನೇ ಬಿಡಲಿ ಅಂದ್ರೆ ನಮಗೆ ಹಾಕ್ತೀವಿ.
ಹಾಂ
ಈಗ ಹತ್ತು ತಿಂಗಳು ಕೊಡೋದು ಬಂದು ಈಗ ಮೂರು ತಿಂಗಳರೇ ಒಟ್ಟು ಕೊಡೋದು ಬಂದ್ ಮಾಡ್ಯಾರ.
ಹಾಂ
ಮತ್ತು ಹ್ಯಾಂಗೆ ಸರ್ಕಾರ ಹಿಂಗೆ ಸುಳ್ಳು ಹೇಳಿ ಹೆಣ್ಮಕ್ಳಿಗೆ ಒಂದು ಇದು ಮಾಡಿ ನಾವು ಆ್ಯಕ್ಟಿವ್ ಆಗಿ ಮಾಡಿ ಕೆಲಸ ಮಾಡಿ ಏನು ಫಾಯ್ದಾ?
ಹಾಂ ಹಾಂ
ಫಾಯ್ದಾನೇ ಇಲ್ಲರಿ. ಯಾ ಸರ್ಕಾರ ತಮ್ಮ ತಾತ್ಪೂರ್ತ್ಯಕ್ಕೆ ಮಾಡ್ತಾರಂತಂದ್ರೆ ಈ ಮಿಕ್ಕಿದ ಹೆಣ್ಮಕ್ಳು ಹ್ಯಾಂಗೆ ಮಾಡ್ಬೇಕು ರೀ? ಈಗ ನಮ್ಮ ಭರೋಸಲ್ಲಿ ನಡ್ರಿಯವ್ವ, ಒಂದು ಹತ್ತು ಮಂದಿ ನಡ್ರಿ ಅಂದ್ರೆ ಬರ್ತೇವೆ, ಹೋತಾರ.
ಹಾಂ ಹಾಂ
ಮತ್ತು ಅವ್ರಿಗೆ ಹಿಂಗೆ ಭರೋಸಾ ಕೊಟ್ಟು ಕರ್ಕೊಂಡು ಹೋಗ್ತಿರ್ತಾನೋ, ಹಿಂಗೆ ಮೋಸ ಮಾಡಿದ್ರೆ ಎದಕ್ಕೆ ಬಂತು ರೀ?
ಹಾಂ ಹಾಂ
ಸರಿ ಅನ್ಸಲ್ಲ. ಅದಕ್ಕೆ ಅವ್ರಿಗೆ ತಿಳಿಬೇಕು ರೀ ಇಷ್ಟೇ. ನಾವು ಮೂರು ತಿಂಗಳು ಒಟ್ಟು ಬಂದಿಲ್ಲ, ಕಾಯ್ಕೊತ ಕುಂತಾವಿಲ್ಲ ವಯಸ್ಸಾದವ್ರಿಗೆ.
ಈಗ ಮೂರು ತಿಂಗಳಾಯ್ತು ನಿಮ್ಮ ರೊಕ್ಕ ಬಂದು.
ನಮಗೆ ಬಿಡು, ಸಣ್ಣ ಸಣ್ಣವ್ರಿಗೆ ಇಲ್ಲಿಗಂದ್ರೆ ವಯಸ್ಸಾದವ್ರಿಗೆ ಹೆಲ್ಪ್ ಆಗ್ತದೆ ರೀ.
ಹಾಂ.
ಮಕ್ಕಳು ಗಂಡ ನೋಡ್ಲಿಕ್ಕಂದ್ರೆ ಒಂದೊಂದು ಕೆಲವೊಬ್ರು ಮಕ್ಕಳು ನೋಡಲ್ಲ ವಯಸ್ಸಾದವ್ರಿಗೆ, ಅವ್ರಿಗೆ ತಾಪತ್ತಾಗಲ್ಲ ರೀ.
ಈಗ ಇದು ಇದು ಎಲೆಕ್ಷನ್.
ಈ ಎಲೆಕ್ಷನ್ ಸಲಕ ಎಂ ಪಿ ಎಲೆಕ್ಷನ್ ಮತ್ತೆ ನಾಲ್ಕು ಸಾವಿರ ಹಾಕ್ತೀನಿ ಅಂದ್ರೆ ಅದು ಬಿಡ್ರಿ, ಇದುವರೆ ಎರಡು ಸಾವಿರ ಹಾಕ ಕರ್ತವ್ಯ ಅದ, ಹಾಕ್ಬೇಕು ರೀ ಅಷ್ಟೇ ನಾವು ಕೇಳೋದು.
ಹಾಂ. ಹಾಂ, ಹಾಕ್ಬೇಕಂತ.
ಹಾಂ, ಹಾಕಬೇಕೇ ಅವರು, ಬಿಡಕ್ಕೆ ಸಾಧ್ಯ ಇಲ್ಲ, ಹಾಕೇಬೇಕು.
ಹಾಕಿ.